ಗುಡ್ ಆಫ್ಟರ್ನೂನ್ ಇದು ನಮ್ಮ ಏರಿಯಾ ಭದ್ರಾಪಲ್ಯವಿಟ್ಟು ನಮ್ಮನೆ ಜಸ್ಟ್ ಇನ್ನೊಂದು ಕಿಲೋಮೀಟರ್ ಇದೆ ಗ್ರೇಟರ್ ಬೆಂಗಳೂರು ಮಾಡಿರೋ ಗ್ರೇಟರ್ ಬೆಂಗಳೂರು ಮಾಡಿರೋ ಡಿಕೆಶ್ ಕುಮಾರ್ ಅವರೇ ಬೆಂಗಳೂರಲ್ಲಿ ಯಾವ ರೋಡ್ ನೋಡಿದ್ರೆ ಅಗಿತಾ ಇರ್ತಾರಲ್ರಿ ಟೇಕ್ ಎನಿ ರೋಡ್ ಯಾ ನನ್ಗೆ ವ್ಯೂವರ್ಸ್ ಕಮೆಂಟ್ ಮಾಡಬೇಕು ಇದು ಬೆಂಗಳೂರ ಅಥವಾ ಬೆಳಗ್ಗೆ ಇದ್ರೆ ರೋಡ್ಗಳನ್ನ ಅಗಿಯೋ ಊರ ಅನ್ನೋದನ್ನ ಗ್ರೇಟರ್ ಬೆಂಗ್ಳೂರ್ ಅಂತ ಗ್ರೇಟರ್ ಬೆಂಗಳೂರು ತರ ಕಾಣಿಸ್ತಾ ಇಲ್ಲ ಯಾಕೆ ಅಂತ ತೋರಿಸ್ತೀನಿ ಇಲ್ಲೇ ನೋಡಿ ಹಾಗೆ ಜಸ್ಟ್ ಲೈವ್ ಅಲ್ಲೇ ನೋಡಿ ಇದು ನಮ್ಮ ಓಕೆ ಯು ಕ್ಯಾನ್ ಜಸ್ಟ್ ಇಮ್ಯಾಜಿನ್ ಹೆಂಗೆ ಟ್ರಾಫಿಕ್ ಬ್ಲಾಕ್ ಆಗಿದೆ ಟ್ರಾಫಿಕ್ ಬ್ಲಾಕ್ ಆಗಿದೆ ಇವರು ರೋಡ್ ಸೆಂಟ್ರಲ್ ಕೇಬಲ್ ಆಗಿ ರೋಡ್ ಸೆಂಟ್ರಲ್ ಕೇಬಲ್ ನೋಡಿ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ ಮಕ್ಕಳು ಬಿಡೋ ಸ್ಕೂಲ್ ಬಿಡೋ ಟೈಮು ಎಲ್ಲ ಏನು ಇರಬೇಕು ಮಾಡ್ತಾ ಇದಾರೆ ಕನಿಷ್ಠ ಒಂದು ಕಾಮನ್ ಸೆನ್ಸ್ ಇಲ್ಲ ಅವ್ರಿಗೆ ಐ ತಿಂಕ್ ಕರ್ನಾಟಕ ಪಿ ಟಿ ಸಿ ಪವರ್ ಕಾರ್ಪೊರೇಷನ್ ಅವ್ರ ಲೈನ್ ಏನೋ ಡ್ಯಾಮೇಜ್ ಆಗಿದೆ ಅಂತೆ ಅಟ್ಲೀಸ್ಟ್ ಕೊನೆ ಪಕ್ಷ ನೈಟ್ ಆದ್ರೂ ಮಾಡ್ಬೇಕನ್ನ ಹೇಳಿ ಇಷ್ಟು ಹೈ ಡೆನ್ಸಿಟಿ ಇರುವಂತ ನಮಸ್ಕಾರ ಇಷ್ಟು ಹೈ ಡೆನ್ಸಿಟಿ ಪಾಪುಲೇಷನ್ ಇರುವಂತ ಜಾಗದಲ್ಲಿ ಯಾರಿಗೂ ಹೇಳಲ್ಲ ಕೇಳಲ್ಲ ಒಂದು ಬಿಡಬ್ಲ್ಯೂ ಸಿ ಆಗಿರ್ಲಿ ಕೇಬಲ್ ಅವರ್ ಅವರು ದಿಸ್ ಇಸ್ ಸಿ ಇಟ್ಸ್ ದೆನ್ಸಿಟಿ ಸ್ಕೂಲ್ ಸ್ಕೂಲ್ ಟೈಮು ಮಕ್ಕಳೆಲ್ಲ ಓಡಾಡ್ತಾವೆ ಇಲ್ಲಿ ಏನ್ ಸೇಫ್ಟಿ ಏನ್ ಅವರು ಸೇಫ್ಟಿ ಮಾಡಿಲ್ಲ ಎಲ್ಲ ಪವರ್ ಅಗಿತಾರೆ ರಾತ್ರಿ ಹೊತ್ತು ಮಾಡಿದ್ರೆ ಆಫ್ ಡಿ ಕೆ ಗ್ರೇಟರ್ ಬೆಂಗಳೂರು ಚೀಫ್ ನೋಡ್ಗುರು ಎಲ್ಲ ಅಂಕಿತ ಆಗ್ತಾವ್ರೆ ಇಲ್ಲಿ ನೋಡಿ ಏನು ಸ್ಕೂಲ್ ಬಸ್ ಹೋಗ್ತಾ ಇದೆ ಸ್ಕೂಲ್ ಬರೋ ಟೈಮ್ ಇಲ್ಲಿ ನೋಡಿ ಮಕ್ಕಳೆಲ್ಲ ಇಲ್ಲೇ ಇದಾರೆ ಅಟ್ಲೀಸ್ಟ್ ರಾತ್ ರಾತ್ರಿ ಮಾಡಿದ್ರೆ ನಿಮ್ಮ ಅಪ್ಪನ್ ಗಂಟಿ ಏನೋ ಹೋಗುತ್ತೆ ಸೀದಾ ಡೆನ್ಸಿಟಿ ಏನ್ ಡೆನ್ಸಿಟಿ ಇದೆ ನೋಡಿ ಇಷ್ಟು ಡೆನ್ಸಿಟಿ ಮಕ್ಕಳೆಲ್ಲ ಓಡಾಡ್ತಾರೆ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾವೆ ಪ್ರಶ್ನೆ ಏನಪ್ಪ ಅಂತಂದ್ರೆ ಬೆಂಗಳೂರಲ್ಲಿ ಯಾವ ರೋಡ್ ನೋಡಿದ್ರು ಅಂದ್ರೆ ಕ್ವಾಲಿಟಿ ವರ್ಕ್ ಏನು ಮಾಡ್ತಾ ಇಲ್ಲ ಓಕೆ ಟಿ ಸಿ ಅಲ್ದು ಕೇಬಲ್ ಡ್ಯಾಮೇಜ್ ಆಗಿದೆ ಅಂತೆ ಕ್ವಾಲಿಟಿ ಕೇಬಲ್ ಹಾಕಿದ್ರೆ ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಕಮಿಷನ್ ತಗೊಂಡು ಇಂತ ಕಿತ್ತೋಗಿರೋ ಕೇಬಲ್ ಹಾಕಿ ಎವ್ರಿ ಟೂ ಮಂತ್ಸ್ ಎವ್ರಿ ಫಿಫ್ಟೀನ್ ಡೇಸ್ ಅಯಿತಾ ಇರ್ತಾರೆ ಇನ್ನ ನೀವು ಹದಿನೈದು ಕೋಟಿ ಖರ್ಚು ಮಾಡಿ ಕಾಂಕ್ರೀಟ್ ರೋಡ್ ಹಾಕಿದ್ರು ಕಿತ್ತಾಕ್ತೀರಾ ಈ ತರ ಕಳಪೆ ಕಾಮಗಾರಿಗಳನ್ನ ಸಿಪನಿಂಗ್ ಕೇಳೋರ್ ಕೇಳೋರಿಲ್ಲ ಮಾಡೋರಿಲ್ಲ ಕೆ ಪಿ ಟಿ ಸಿ ಎಲ್ ರೋಡ್ ಫುಲ್ ಡ್ಯಾಮೇಜ್ ಆಗಿದೆ ಶೋ ಯು ಹೋಗಿ ನೋಡ್ಸ್ ಬಿಡೋಣ ಎಷ್ಟು ಡೆನ್ಸಿಟಿ ಎಂಟೈರ್ ರೋಡ್ ಆಗಿದೆ ಇಟ್ ಇಸ್ ನಾಟ್ ಅಬೌಟ್ ಬರೀ ಒಂದ್ ಕಡೆ ಅಂತಲ್ಲ ಇಲ್ಲಿ ನೋಡಿ ಕೇಬಲ್ ಅಳವಡಿಕೆ ಕಾರ್ಯ ಅಲ್ಲ ರಾತ್ರಿ ಹೊತ್ತು ಮಾಡಿದ್ರೆ ಏನ್ ದೊಡ್ಡ ರೋಗ ಇವರಿಗೆ ಗ್ರೇಟರ್ ಬೆಂಗ್ಳೂರ್ನ ಪೂರ್ತಿ ಅಗದ ಬಿಡ್ರ ಅದನ್ನ ಇಲ್ಲಿ ನೋಡಿ ಪೂರ್ತಿ ಬೆಂಗ್ಳೂರ್ನ ಅಗದಾಕದೆ ಗ್ರೇಟರ್ ಬೆಂಗಳೂರ ಡಿ ಕೆ ಶಿವಕುಮಾರ್ ಇಲ್ಲಿ ನೋಡ್ರಿ ರಾತ್ರಿ ಹೊತ್ತು ಮಾಡಕ್ಕೆ ಏನ್ರಿ ಆಮೇಲೆ ಕೇಬಲ್ ಏನೋ ಹೆಚ್ಚು ಕಮ್ಮಿ ಆದ್ರೆ ಕ್ವಾಲಿಟಿ ಕೇಬಲ್ ಹಾಕರ ಇದೆಲ್ಲ ಯಾಕ್ರೆ ಹೆಚ್ಚು ಕಮ್ಮಿ ಆಗುತ್ತೆ ಕ್ವಾಲಿಟಿ ನೋಡಿ ನೋಡಿ ಹೆಂಗೆ ಹೆಂಗ್ ಡ್ಯಾಮೇಜ್ ಹೆಂಗೆ ನೋಡಿ ಟ್ರಾಫಿಕ್ ಹೆಂಗೆ ಜಾಮ್ ಆಗಿದೆ ಮಕ್ಕಳು ಮಕ್ಕಳ ಸ್ಕೂಲ್ ಬಿಡ್ತಾರಂತ ಸಮಯ ಈ ಕಡೆನೂ ಗಾಡಿಗಳು ಹೋಗ್ತಾ ಇದೆ ಎಂಟ ನೋಡಿ ಆಂಬುಲೆನ್ಸ್ ಬರ ಬರ್ತಾ ಇದೆ ಇದೇ ಸಮಯದಲ್ಲಿ ಆಂಬುಲೆನ್ಸ್ ಜಸ್ಟ್ ಇಮ್ಯಾಜಿನ್ ನೋಡಿ ನೋಡಿ ಆಂಬುಲೆನ್ಸ್ ಜಸ್ಟ್ ಇಮ್ಯಾಜಿನ್ ಎಸ್ ಎಸ್ ಐ ವಾಸ್ ಜಸ್ಟ್ ಯು ಶೋಯಿಂಗ್ ಓಕೆ ನೋಡಿ ಎಲ್ಲ ಸ್ಕೂಲ್ ಮಕ್ಕಳು ನಡೆಯುವಂತ ಜಾಗದಲ್ಲಿ ಎಲ್ಲ ಬರೀ ಮಕ್ಕಳೇ ತುಂಬ ಅದು ಹೈ ಟೆನ್ಷನ್ ಕೇಬಲ್ ವರ್ಕ್ನ ಒಂದು ಸೇಫ್ಟಿ ಮೆಜರ್ಸ್ ಇಲ್ಲ ಇಲ್ಲಿ ಸೂಪರ್ವಿಷನ್ ಮಾಡೋಕೆ ಒಬ್ಬ ಇಂಜಿನಿಯರ್ ಡಿ ಸಿ ಅಲ್ಲಿ ನೋಡಿ ಡಿ ಸಿ ಸಿಲ್ ಇದು ಇಟ್ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ ಬೆಂಗಳೂರಲ್ಲಿ ಎಲ್ಲಾ ರೋಡ್ಗೂ ಟಾರ್ ಹಾಕೋದು ಕಿತ್ ಹಾಕೋದು ರೋಡ್ ಹಾಕೋದು ಕಿತ್ಕೋದು ಎಲ್ಲ ಕೇಬಲ್ಗಳು ಕಡಪೆ ಪೈಪ್ಗಳನ್ನ ಹಾಕೋದು ಬಿ ಡಬ್ಲ್ಯೂ ಸಿ ಎಸ್ ಎಲ್ಲ ಕಡಿಪೆ ಕಳಪೆ ಇನ್ನು ಇನ್ನ ಇವೆಲ್ಲ ಕಿತ್ತೋಗದೇ ಇರ್ತದ ಕ್ವಾಂಟಮ್ ಎಷ್ಟು ಡೆನ್ಸಿಟಿ ಇದೆ ಟ್ರಾಫಿಕ್ ಡೆನ್ಸಿಟಿ ಎಷ್ಟಿದೆ ಕ್ವಾಲಿಟಿ ವರ್ಕ್ ಕ್ವಾಲಿಟಿ ವರ್ಕ್ ನೋಡಿ ಹೆಂಗ್ ರೋಡ್ ಸೆಂಟ್ರಲ್ ಅಲ್ಲಿ ನೋಡಿ ಫುಲ್ ಬ್ಲಾಕ್ ಆಗಿದೆ ಹಾ ನೋಡಿ ಎಲ್ಲ ಅಗಿತ ಇದು ಗ್ರೇಟರ್ ಬೆಂಗಳೂರು ಥ್ಯಾಂಕ್ ಯು ಡಿ ಕೆ ಶಿವಕುಮಾರ್ ನಿಮ್ಮ ಗ್ರೇಟರ್ ಬೆಂಗಳೂರು ತುಂಬಾ ಚೆನ್ನಾಗಿದೆ ನೀವೇ ಆನಂದಿಸ್ಬೇಕು ಕಿತ್ತೋ ಟಾರ್ ಹಾಕೋದು ಕಾಂಗ್ರೆಡ್ ಹಾಕೋದು ಕಿತ್ ಹಾಕೋದು ಕಾಂಗ್ರೆಡ್ ಹಾಕೋದು ಟಾರ್ ಹಾಕೋದು ಕಿತ್ ಹಾಕೋದು ಇನ್ ಯಾವ ಕಾಲಕ್ಕೆ ಇವೆಲ್ಲ ಸರಿ ಹೋಗೋದು ಬರೀ ಕಳಪೆ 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 ಎಲ್ಲ ಸಬ್ಸ್ಟ್ಯಾಂಡರ್ಡ್ ಕ್ವಾಲಿಟಿ ಕಳಪೆ ಮಟ್ಟದ ಕಾಮಗಾರಿಗಳನ್ನ ಮಾಡೋದು ಆ ಕೇಬಲ್ ಕ್ವಾಲಿಟಿ ಕೇಬಲ್ ಹಾಕಿದ್ರೆ ನಮ್ ಮನೇಲಿ ಹಾಕಿರೋ ಕೇಬಲ್ ನಲ್ವತ್ತು ವರ್ಷ ಆಗಿದೆ ಏನು ಆಗಿಲ್ಲ ನಮ್ ಮನೆ ಒಳಗಡೆ ಈ ಗ್ರೌಂಡ್ ಕೇಬಲ್ ಕೆಟ್ಟೋಗುತ್ತೆ ಅಂತಂದ್ರೆ ಇದೆಂತ ಕಳಪೆ ಕೇಬಲ್ ತಂದು ಹಾಕಿರ್ಬೇಕು ಅವನು ಆ ಕಾಂಟ್ರಾಕ್ಟರ್ ಯಾರು ಮಾನಿಟರ್ ಮಾಡ್ತಾರೆ ಇದನ್ನೆಲ್ಲ